ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ friends. Shweta all in one vlog ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಷಯ ಏನಂತಂದ್ರೆ, ಬಾಡಿ ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಹೆಂಗೆ ಕಟಿಂಗ್ ಮಾಡೋದು ಅನ್ನೋದು ಇವತ್ತು ನಾನು ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾ ಹಾಕೋ ಎಲ್ಲ ವಿಡಿಯೋಸು ನಿಮಗೆ ಕೂಡಲೇ ಬಂದು ತಲುಪ್ತಾವೆ. ಈಗ ನೋಡಿರಿ, ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಹ್ಯಾಂಗೆ ಬ್ಲೌಸ್ ಕಟಿಂಗ್ ಮಾಡೋದಂತ ಹೇಳ್ತೀನಿ ಫ್ರೆಂಡ್ಸ.
ಕೈಯಲ್ಲೇನೋ ಬಾಕ್ಸ್ ಇಟ್ಕೊಂಡಿದ್ದೀರಾ?
ಈಗ ಬ್ಲೌಸ್ ಪೂರ್ಣ ಉದ್ದ ಹೆಂಗೆ ತೊಗೋಬೇಕಂದ್ರೆ,
ಕೊಡಿ ಕೊಡಿ ನೋಡೋಣ. ರಾಹುಲ್ ಬಳೆ ನಂಗೆ ಇಷ್ಟ ಆಗಲ್ಲ ಅಭಿ. ಮತ್ತೆ ಯಾರಿಗೆ ತಂದಿದ್ಯಾ?
ಈ ಶೋಲ್ಡ್ರದಿಂದ ಇಲ್ಲಿ ಇಲ್ಲಿ ಕೆಳಗಿನ ತನ ನಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತ್ ಇದು ತಗೋಬೇಕು. ಬ್ಲೌಸಿನ ಪೂರ್ಣ ಉದ್ದ ಹಿಂಭಾಗದಿಂದ ತಗೋಬೇಕು ಫ್ರೆಂಡ್ಸ. ನಮಗೆ ಎಷ್ಟು ಲೆಂತ್ ಬೇಕು, ತೆಳಗಿದ್ದವ್ರಿಗೆ ಏನಾಕತಿ ಹನ್ನೆರಡೂವರೆ ಹದಿಮೂರು ತನ ನಡೀತೈತಿ. ಒಬ್ಬೊಬ್ರು ದಪ್ಪ ಇದ್ದವ್ರಿಗೆ ಏನಾಕತಿ ಹನ್ನೆರಡುವರೆ ಹದಿಮೂರು ಇಟ್ರೆ ನಡೆಯಂಗಿಲ್ಲ. ಯಾಕಂತಂತಂದ್ರೆ ಯಾಕೆ ಅಂದ್ರೆ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಬಾಡಿ ಹೆಂಗೆ ಅಗಲಾಗುತ್ತಲ್ಲ ಹಂಗೆ ಬ್ಲೌಸ್ ಏರ್ಕೊಂತ ಹೊಕ್ಕ ಏರ್ತಾ ಹೋಗ್ತತಿ. ಅದಕ್ಕೆ ಅವ್ರು ದಪ್ಪ ಇದ್ದವ್ರಿಗೆ ನಾವು ನೋಡ್ಕೊಂಡು ತೊಗೋಬೇಕಾಗತ್ತೆ, ತೆಳ್ಳಗಿದ್ದವ್ರಿಗೆ ನೋಡ್ಕೊಂಡು ತೊಗೋಬೇಕಾಕತಿ, ದಪ್ಪ ಇದ್ದವ್ರಿಗೆ ನೋಡ್ಕೊಂಡು ತೊಗೋಬೇಕಾಕತಿ. ಆಮೇಲೆ ಚೆಸ್ಟ್
ಕೂದಲು ಮತ್ತು ಡ್ಯಾಂಡ್ರಫ್.
ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಸ್ವಲ್ಪ ಲೂಸ್ ಇಟ್ಕೊಂಡು ತೊಗೋಬೇಕಾಕತಿ.
Welcome to cheese spread made pure milk.
ಇದು chest,
For chilly
ಆಮೇಲೆ upper chest
for peppery sundowners, for garlic afternoons, for tikka picnics.
upper chest
Welcome to Amul cheese spread. Spread the richness.
ಆಮೇಲೆ ವೇಸ್ಟ್ ಅಂದ್ರೆ
ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
ಸೊಂಟದ ಸುತ್ತಳತೆ,
ನನ್ನ ಹೆಸರು ನಿಶಿ ಪೂಜಾರಿ. ನಾನು ಸಿವಿಲ್ ಇಂಜಿನಿಯರ್. ಸೈಟ್ಗಳಲ್ಲಿ ಧೂಳು ಮತ್ತು ಕೊಳೆ ತ್ವಚೆಯನ್ನು ಡಲ್ ಮತ್ತೆ ಕರ್ರಗಿರಿಸುತ್ತೆ.
ಸೊಂಟದ ಸುತ್ತಳತೆ.
ಅದಕ್ಕೆ ಡವ್. ಇದರ ಕಾಲಂಶ ಮಾಯಿಶ್ಚರೈಸಿಂಗ್ ಕ್ರೀಮ್ ಮತ್ತು ನ್ಯೂಟ್ರಿಯೆಂಟ್ ಸಿರಮ್ ನನಗೆ ನೀಡುತ್ತೆ ಪೋಷಣೆಯುಕ್ತ ಹೊಳೆಯುವ ತ್ವಚೆ.
ನೆಕ್ಸ್ಟ್ ಶೋಲ್ಡ್ರ್.
ಡವ್ ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
ನಾವು ಬೋಟ್ ನೆಕ್ ಪ್ರಿನ್ಸಸ್ ಕಟ್ಟ ಬೋಟ್ ನೆಕ್ ಇಟ್ಟಾಕರೆ ಏನಾಗತ್ತೆ, ಇಲ್ಲಿ ಬ್ಯಾಕ್ನಿಂದ ತೊಗೋಬೇಕು.
ಬೆಂಕಿ ಬೇಕಾಗಿರೋದು.
ಇದು ಬೋಟ್ ನೆಕ್ ಪ್ರಿನ್ಸಸ್ ಕಟ್ ಅಂದಾಗ ಬ್ಯಾಕ್ನಿಂದ ಈ ಶೋಲ್ಡ್ರಿಂದ ಈ ಶೋಲ್ಡ್ರ್ ಒಳಗೆ ನಿಮ್ಗೆ ಎಷ್ಟು ಮೆಜರ್ಮೆಂಟ್ ಬರ್ತೈತಲ್ಲ ಅದನ್ನ ನೀವು ತೊಗೋಬೇಕಾಕತಿ. ಹದಿಮೂರು ಹದಿನಾಲ್ಕು ಹದಿನೈದು ನಿಮ್ದು ಎಷ್ಟು ಈ ಭುಜದಿಂದ ಈ ಭುಜಕ್ಕೆ ಎಷ್ಟು ನಿಮ್ದು ಶೋಲ್ಡ್ರ್ ಬರ್ತೈತಲ್ಲ ಅದನ್ನ ನೀವು ಅಲ್ಲಿ ಇಟ್ಕೋಬೇಕಾಕತಿ. ನಮಗೆ ಪ್ರಿನ್ಸಸ್ ಕಟ್ಟ ಬೋಟ್ ನೆಕ್ ಅವು ಯಾವಿಲ್ಲ, ನಾರ್ಮಲ್ ಬ್ಲೌಸ್ ನಾವು ಹೊಲಿತೀವಿ ಅಂತಂದ್ರೆ ಏನಾಕತಿ, ನಾವು ನಾರ್ಮಲ್ ಹೊಲಿತ ಮುಂದೆ ಏನಾಕತಿ ಇಲ್ಲಿಂದ ತೊಗೋಬೇಕು.
ಸಾರಿ.
ಇಲ್ಲಿಂದ ಅಳತೆ ತೊಗೋಬೇಕು. ಯಾಕಂತಂದ್ರೆ ನಾವು ಗೋಟ್ನೆಕ್ಕಿಂದ ಹಿಂದೆ ಹಿಂಭಾಗದಿಂದ ಅಳತೆ ತೊಗೊಂಡ್ರೆ ಏನಾಕತಿ, ಇದು ಸ್ವಲ್ಪ ಇದು ಅಗಲಾಗುತ್ತಲ್ಲ, ಅಗಲಾದಾಕರೆ ಶೋಲ್ಡ್ರ್ ಡ್ರಾಪ್ ಆಗೋ ಚಾನ್ಸಸ್ ಇರ್ತಾವ. ಅದಕ್ಕೆ ನಾವು ಇಲ್ಲಿಂದ ಅಳತೆ ತೊಗೋಬಾರ್ದು, ಇಲ್ಲಿ ಮುಂಭಾಗದಿಂದ ಅಳತೆ ತೊಗೋಬೇಕು. ಆಮೇಲೆ ಸ್ಲೀವ್ಸ್ ಲೆಂತ್ ನಮ್ಗೆ ಎಷ್ಟು ಬೇಕು,
ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ.
ಎಲ್ಬೋ ಸ್ಲೀವ್ಸ್ ಇಟ್ಕೋತಿರೋ ಏನು ಶಾ ಶಾರ್ಟ್ ಸ್ಲೀವ್ಸ್ ಇಟ್ಕೋತಿರೋ ಅದ್ರ ನಿಮ್ಮ ಮ್ಯಾಗ ಡಿಪೆಂಡ್. ಇಲ್ಲಿಂದ ನಿಮಗೆ ಹತ್ತು ಹನ್ನೊಂದು ನಿಮ್ದು ಎಷ್ಟು ಬೇಕು ಅಷ್ಟು ನೀವು ಇದು ಲೆಂತ್ ಇಟ್ಕೋಬೇಕು. ಬ್ಲೌಸ್ ಸ್ಲೀವ್ಸ್ದ ಸ್ಲೀವ್ಸ್ದ ಲೆಂತ್ ಅಂದ್ರೆ ತೋಳಿನ ಉದ್ದ.
ಮಕ್ಕಳು ತಪ್ಪು ಡೈಪರ್ನ ಒದ್ದೆತನದಿಂದ ರ್ಯಾಷಸ್. ಪ್ರತಿ ರಾತ್ರಿ ನೆಮ್ಮದಿಯ ನಿದ್ದೆಗಾಗಿ ಪ್ಯಾಂಪರ್ಸ್.
ಆಮೇಲೆ ತೋಳಿನ ಸುತ್ತಳತೆ ಸ್ಲೀವ್ಸ್ ರೌಂಡ್, ನೀವು ಉದ್ದ ತೋಳಿಟ್ಟಾಕರೆ ಇಲ್ಲಿಂದ ಅಳತೆ ತೊಗೋಬೇಕು.
ಹೀರಿ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಮಾಡುತ್ತೆ.
ಇಲ್ಲಿಂದ ಇದು ಎಷ್ಟು ಬರುತ್ತೆ ಅಷ್ಟು ನೀವು ಇದು ಇಲ್ಲಿಂದ ಅಳತೆ ತೊಗೋಬೇಕು. ಉದ್ದ ಎಲ್ಬೋ ಸ್ಲೀವ್ಸ್ ಉದ್ದ ತೋಳಿಟ್ಟಾಕರೆ.
ಮನೆಯ ಬಟ್ಟೆಗಳು
ಶಾರ್ಟ್ ಸ್ಲೀವ್ಸ್ ಆದಾಕರೆ ಏನಾಗುತ್ತೆ, ಇಲ್ಲಿಂದ ಅಳತೆ ತೊಗೋಬೇಕು.
ಯೂಸ್ನಿಂದ ಮತ್ತಿದು ಸಂತೂರ್ ಜೊತೆ ಉಚಿತವಾಗಿ.
ನೀವು ಮೂರು ನಾಲ್ಕು ಎಷ್ಟು ಇಟ್ಕೋತಿರಲ್ಲ ಅದ್ರ ಮೇಲೆ ಡಿಪೆಂಡ್.
ಮೂವತ್ತು ಗಿಡಮೂಲಿಕೆಗಳ Patanjali Kesh Kanti advance hair oil
ಹಿಂಗೆ ರೌಂಡ್ ತೊಗೋಬೇಕು ಗಿಡ ತೋಳಿಟ್ಟಾಕರೆ.
ಆಗದಂತೆ ತಡೆದು ಹೊಸ ಕೂದಲನ್ನು ಬೆಳೆಸುತ್ತದೆ.
ಆ ನಂತರ ಆರ್ಮೋಲ್ ರೌಂಡ್
Any doubt?
ಬ ಅಂದ್ರೆ ಬಗಲಿನ ಸುತ್ತಳತೆ.
ಕ್ಲೀನ್ ಆಯ್ತಾ?
ಹೀಗೆ ಬಗಲಿನ ಸುತ್ತಳತೆ ಹಿಂಗೆ ಆರ್ಮೋಲ್ ರೌಂಡ್ ಈ ಥರ ತಗೋಬೇಕು. ಆಮೇಲೆ ಹಿಂಭಾಗದ ಕೊರಳು ಯಾವ ಥರ ತೊಗೋಬೇಕಂತಂದ್ರೆ, ಈಗ ನೀವು ಬ್ಲೌಸ್ ಲೆಂತ್ ಇಲ್ಲಿಂದ ತೊಗೊಂಡಿರ್ತಿರಲ್ಲ, ಈಗ ನಿಮ್ದು ಬ್ಲೌಸ್ ಉದ್ದ ಹದಿಮೂ ಹದಿನಾಲ್ಕು ಐತೆ ಅಂತ ತಿಳ್ಕೊರಿ. ನೀವೇನು ಮಾಡಬೇಕು, ನಿಮ್ಗೆ ಕೆಳಗೆ ಪಟ್ಟಿ ಎಷ್ಟು ಇದು ಬೇಕು, ಮೂರು ನಾಲ್ಕು ಎಷ್ಟು ಬೇಕಾದ್ರೆ ನೋಡ್ಕೊಂಡು ನಿಮ್ಗೆ ಹಿಂಭಾಗದ ಕೊರಳು ಏನೈತಿ ಹತ್ತು ಹನ್ನೊಂದು ನಿಮ್ಗೆ ಎಷ್ಟು ಲೆಂತ್ ಬೇಕಲ್ಲ ಅಷ್ಟು ಡೀಪ್ ಇಟ್ಕೋಬೋದು ನೀವು.
ಅವನು ನನ್ನ ಶತ್ರು. ಇಷ್ಟು ದಿನ
ಆಮೇಲೆ ಮುಂಭಾಗದ ಕೊರಳು
ಅಂತ ಅವಳ ದ್ವೇಷ ಮಾಡ್ತಿದ್ದೆ. ಈಗ ಅವನ ದ್ವೇಷ ಎರಡರಷ್ಟು ಜಾಸ್ತಿ ಆಗಿದೆ.
ನೋಡ್ರಿ, ನಿಮ್ಗೆ ಎಷ್ಟು ಬೇಕಷ್ಟು ಆರೂವರೆ ಏಳು ನಿಮ್ಗೆ ಬ್ಲೌಸ್ ಫ್ರಂಟ್ ನೆಕ್ ಡೀಪ್ ಹೆಂಗೆ ಇಟ್ಕೋತಾರಲ್ಲ ಅದ್ರ ಮೇಲೆ ನೀವು ಅಳತೆ ತೊಗೋಬೇಕು. ಒಬ್ಬೊಬ್ಬರು ಡೀಪ್ ಒಲೆ ಅಂತಾರ, ಮ್ಯಾಕತ್ತ ಬೇಕತ್ತಾರ. ಅವಾಗ ಅವ್ರದ್ದು ನೀವು ಕೇಳ್ಕೊಂಡು ನೋಡ್ಕೊಂಡು ನಮಗೆ ಎಷ್ಟು ನೆಕ್ ಇದು ಬ್ರಾ ಬೇಕು, ಕೆಳಗೆ ಬೇಕೋ ಮ್ಯಾಗ ಬೇಕೋ ಡೀಪ್ ಬೇಕೋ ಅಂತ ಕೇಳ್ಕೊಂಡು ನೀವು ಅದು ಇಲ್ಲಿದ ಅಳತೆ ತೊಗೋಬೇಕು.
ಸಮಾಧಾನ ಮಾಡ್ಕೊ ದೀಪಿಕಾ, ನನಗೆಲ್ಲ ವಿಷಯನೂ ಗೊತ್ತಾಯ್ತು. ಇಷ್ಟು ವರ್ಷ ಇಲ್ದಿರೋ ಸಂಬಂಧ ಈಗ ಇದ್ದಕ್ಕಿದ್ದ ಹಾಗೆ ಸಿಕ್ಕಿದೆ ಅದನ್ನ ತಕ್ಷಣಕ್ಕೆ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ.
ಆಮೇಲೆ ಮತ್ತೇನು
ನನಗೆ ಅರ್ಥ ಆಗುತ್ತೆ. ಇಷ್ಟೆಲ್ಲ ಹಂತ ಹಂತ ಆಗಿರೋದು
ಈ ರೀತಿ ಬ್ಲೌಸ್ ಅಳತೆ ತಗೊಂಡು, ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡೋದ್ರಿಂದ ತುಂಬ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ನಾವು ಅದೇ ಬ್ಲೌಸ್ ಅಳತಿಂದ ತಗೊ ಅದು ಚೆನ್ನಾಗಿ ಬರುತ್ತೆ. ಆದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಏನು ಕಟಿಂಗ್ ಮಾಡ್ತೀವಲ್ಲ, ಅದು ಪರ್ಫೆಕ್ಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಿಮ್ಗೊಮ್ಮೆ ಕಟಿಂಗ್ ಮಾಡೋದು ನಾ ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ನೋಡಿರಿ. ನೋಡಿ, ನಾನು ಮೆಜರ್ಮೆಂಟ್ ತೊಗೊಂಡಿದ್ದು ಸರಿಯಾಗಿದೆ ಇಲ್ಲೋ ಅನ್ನೋದು ನೀವು ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಹಾಕಿ. ನಾನಂತರ ತೊಗೊಳೋದು ಇದು ಇದೇ ಥರ ತೊಗೋತೀನಿ, ನೀವು ಯಾವ ಥರ ತೊಗೋತೀರ ಅನ್ನೋದು ನನಗೆ comment section comment comment section ಬಾಕ್ಸ್ದಲ್ಲಿ comment ಹಾಕಿ ನೋ ನೋಡೋದು ನೋಡ್ತೀನಿ.
ದುರದೃಷ್ಟವಾದ ಮಗು ಅಂತ ಅವನನ್ನ ಅನಾಥೆಯಾಗಿ ಮಾಡಿದ.
ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you friends.
ಎಂಥ ಕ್ರೂರವಾದ ಮನಸ್ಸು ನಿಮ್ಮಪ್ಪಂದು.